ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ನಾನು ದೇವಸ್ಥಾನದಲ್ಲಿ ಪ್ರಸಾದ ಮಾಡ್ತಾರಲ್ಲ, ಆ ಥರ ನಿಮಗೆ ಕೇಸರಿ ಬಾತ್ ಮಾಡಿ ತೋರಿಸ್ತೀನಿ. ಅದಕ್ಕೇನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ಮುಕ್ಕಾಲು ಬಟ್ಲು ಸಣ್ಣ ರವೆ, ನೀವು ಚಿರೋಟಿ ರವೆ ಆದರೂ ತೊಗೋಬೋದು, ಉಪ್ಪಿಟ್ಟು ರವೆ ಆದರೂ ತೊಗೋಬೋದು. ಚಿಕ್ಕ ಇದು ಒಂದು ಮುಕ್ಕಾಲು ಬಟ್ಲು ರವೆಗೆ ನೀವು ಮುಕ್ಕಾಲು ಬಟ್ಲೆ ಸಕ್ಕರೆ ಹಾಕ್ಕೋಬಾರ್ದು, ಆದರೆ ಡಬ್ಬಲ್ ಹಾಕ್ಕೋಬೇಕು. ನೋಡಿ, ಮುಕ್ಕಾಲು ಬಟ್ಲು ಮುಕ್ಕಾಲು ಬಟ್ಲು ಸಕ್ಕರೆ ಇಟ್ಟಿದ್ದೀನಿ ನಾನು. ಸಕ್ಕರೆ ಡಬ್ಬಲ್ ಹಾಕಬೇಕು. 3 ಏಲಕ್ಕಿ, 3-4 ಲವಂಗ, ಸ್ವಲ್ಪ Dry fruits, ದ್ರಾಕ್ಷಿ, ಗೋಡಂಬಿ, ಕಲರು. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಒಂದು ಬಾಣಲಿ ಇಟ್ಕೋಬೇಕು. ಅದರಲ್ಲಿ ಮುಕ್ಕಾಲು ಬಟ್ಲು ರವೆ ತೊಗೊಂಡಿದ್ನಲ್ಲ, ಈ ಸ್ವಲ್ಪ ಚೆನ್ನಾಗಿ ತುಪ್ಪ ಹಾಕಿ ಹುರಿಬೇಕಿದು. ಸ್ವಲ್ಪ ಫಸ್ಟು ಇದೇ ಥರ ಹುರಿಬೇಕು, ಆಮೇಲೆ ತುಪ್ಪ ಹಾಕಿಬಿಟ್ಟು ಹುರಿಬೇಕು. ನಾನು ಹೇಗೆ ಹುರಿಯೋದಂತ ನಿಮಗೆ ತೋರಿಸ್ತೀನಿ. ಯಾಕಂದ್ರೆ ರವೆ ಹುರಿದ್ರಾಗೂ ಕೇಸರಿ ಬಾತ್ ಮಾಡೋದು ವಿಧಾಯ ಐತಿ. ಸುಮ್ಮನೆ ಹಸಿ ಬಿಸಿ ಹುರಿದ್ರೆ ಕೇಸರಿ ಬಾತ್ ಚೆನ್ನಾಗಾಗಲ್ಲ. ಸ್ವಲ್ಪ ಅದು ಗಮ್ಮನವರೆಗೂ ಹುರಿಬೇಕು. ನೋಡಿ, ಇವಾಗ ಇದು ಬ್ರೌನ್ ಕಲರ್ ಆಗಿದೆ. ಇವಾಗ ಇದು ರೆಡಿ ಆಗಿದೆ ಅಂತ. ನೆಕ್ಸ್ಟ್ ಇದು ನೀರು ಎಷ್ಟು ಹಾಕೋಣ ಅಂತ ನೋಡಿಸ್ತೀನಿ ತೋರಿಸಿ. ನೋಡಿ, ಇವಾಗ ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕೋಬೇಕು. ಸ್ವಲ್ಪ ನಾನು ಆವಾಗಲೇ Dry fruits ತೋರಿಸಿದ್ನಲ್ವ, ಸ್ವಲ್ಪ ಈ ಥರ ಬಿಸಿ ಮಾಡ್ಕೋಬೇಕು. ನೋಡಿ, ಹುರಿದಿರೋದಾಯ್ತು. ಒಂದು ಬಟ್ಲಿಗೆ ತಗೊಳ್ಳೋಣ. ಇವಾಗ ನಾನು ಆವಾಗಲೇ 2 ಬಟ್ಲೆ ಸಕ್ಕರೆ ತೋರಿಸಿದ್ನಲ್ವ, ಇವಾಗ ನೋಡಿ ಸಕ್ಕರೆ ಹಾಕೋಣ. ಇವಾಗ 2 ಬಟ್ಲು ಸಕ್ಕರೆಗೆ ನಾವು 3.5 ಬಟ್ಲು, ಇದೇ ಬಟ್ಟಲ್ಲೇ 3.5 ಬಟ್ಲು ನೀರು ಹಾಕಬೇಕು. ನೋಡಿ, ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಈ ಥರ ತಿರುಗೋಣ. ನೋಡಿ, ಇವಾಗ ನೀರು ಕುದೀತಾ ಐತಿ. ಇದಕ್ಕೆ ನಾವು ಇವಾಗ 1 ಸ್ಪೂನು ಕಲರ್ ಹಾಕೋಬೇಕು. 1 ಸ್ಪೂನ್ ಕಲರ್ ಹಾಕೊಂಡ ತಕ್ಷಣ ಈ ಥರ ತಿರುಗಿಬಿಟ್ಟು ಸ್ವಲ್ಪ ಏಲಕ್ಕಿ, ಲವಂಗ ಹಾಕ್ಬಿಡ್ಬೇಕು. ಚೆನ್ನಾಗಿ ಗಮಲ ಬರುತ್ತೆ ಇದು. ಇವಾಗ ನಾವು ರವೆ ಹಾಕೋಣ. ಹೇಗಾಗುತ್ತೆ ಅಂತ ನೋಡಿ, ಸೂಪರಾಗಿರುತ್ತೆ ಕೇಸರಿ ಬಾತ್. 1-2 ನಿಮಿಷ ಇದು ರೆಡಿ ಆಗುತ್ತೆ. ಸ್ವಲ್ಪ ನೋಡಿ, ಈ ಥರ ತಿರುಗಿಬಿಟ್ಟು ಮುಚ್ಚಳ ಮುಚ್ಚಬೇಕು. ಇನ್ನೊಂದು ಏನಂದರೆ, ನೀವು ಯಾವ ಬಟ್ಟಲೆ ರವೆ ತೊಗೊಂಡಿರ್ತೀರ, ಒಂದು ಬಟ್ಲು ರವೆಗೆ 3 ಬಟ್ಲ ನೀರು, ಒಂದು ಬಟ್ಲು ರವೆಗೆ 2 ಬಟ್ಲು ಸಕ್ಕರೆ. ಜಾಸ್ತಿ ಆಗೈತಂತ ಅನ್ಕೊಳಕ್ಕೆ ಹೋಗಬೇಡಿ. ಅದೊಂದು ಸತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿರುತ್ತಂತೆ. 1-2 ನಿಮಿಷ ಇದನ್ನ ಮುಚ್ಚಳ ಮುಚ್ಚೋಣ.
ನೋಡಿ, ಇವಾಗ ರೆಡಿಯಾಗಿದೆ. ನಾವು ಆವಾಗಲೇ Dry fruits ಹುರ್ಕೊಂಡಿದ್ವಲ್ವ, ಅದನ್ನ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ಒಂದು 5 ನಿಮಿಷ ಇದನ್ನು ಮುಚ್ಚಿ ಆಮೇಲೆ ಹಾಕಿ ನೋಡಿ, ಸರ್ವಿಂಗ್ ಬಾಲ್ಗೆ ಹಾಕಿ ತಿಂದು ನೋಡಿ ಹೇಗಿರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಒಂದು 5 ನಿಮಿಷ ಇದನ್ನ ಮುಚ್ಚಳ ಮುಚ್ಚೋಣ. ಇದು ರೆಡಿಯಾಗಿದೆ. ಮುಚ್ಚಳ ಮುಚ್ಚಿ ಸರ್ವ್ ಮಾಡಿ ತೋರಿಸ್ತೀನಿ. ಇವಾಗ ಒಂದು 5 ನಿಮಿಷ ಕುದಿಯಕ್ಕೆ ಬಿಡ. ಬನ್ನಿ, ಇವಾಗ ಓಪನ್ ಮಾಡಿ ನೋಡೋಣ. 10 ನಿಮಿಷ ಆಯಿತು, ಹೇಗಾಗಿದೆ ಅಂತ ನೋಡಿ, ಹೇಗಾಗಿದೆ ಅಂತ. ಸೂಪರಾಗಿ ಆಗಿದೆ. ಇವಾಗ ನಾನು ಸರ್ವಿಂಗ್ ಬಾಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಾಗಿದೆ ಅಂತ. ನೋಡಿ, ಕೇಸರಿ ಬಾತ್ ರೆಡಿಯಾಗಿದೆ. ಈ ಕೇಸರಿ ಬಾತ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಫಸ್ಟ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಲಾಸ್ಟ್ ಗಂಟ ನೋಡಿ ಹೇಗೆ ಮಾಡೋದಂತ ನಿಮಗೆ ಐಡಿಯಾ ಬರುತ್ತೆ. ನಮಸ್ತೆ.